ಯಾಕೆ ಅವನಿಗೆ ಚೇಂಬರ್ ಕೊಟ್ಟಿದ್ದೀರಾ ಚೇಂಬರ್ ಅವ್ನು ಕೊಡಕೂಡ್ದು ಯಾವ್ದಾರು ಒಂದು ಮೂಲೆಯಲ್ಲಿ ಕೂರಿಸಿ ಅವನ ಹತ್ರ ಕೆಲಸ ಮಾಡಿಸ್ಬೇಕು ಅವರು ಸ ಸಾಹೇಬರು ಇದ್ರ ಹತ್ರ ಚೇಂಬರ್ ಹತ್ರ ಸಿ ಸಿ ಟಿ ವಿ ಕ್ಯಾಮ್ರಾ ಇದ್ರು ಸುಧ ನಾನು ಗಮನಿಸಿದ್ರು ಸಹ ಅವರು ಒಳಗಡೆ ಕರೀಲಿಲ್ಲ ನನ್ನ ವ್ಯವಸ್ಥಾಪಕ ನಿರ್ದೇಶಕರು ನನಗೆ ಹೇಳಿದ್ದಾರೆ ನಿಂದೇನೇ ಅಹವಾಲ್ ಇದ್ರು ನಿಮ್ಮ ಮ್ಯಾನೇಜರ್ ಹತ್ರ ಮಾತಾಡ್ಕೋ ನನ್ನ ಹತ್ರ ಬರ್ಕೂಡ್ದು ನೀನು ಅಂತ ಹೇಳಿ ನನಗೆ ಹೇಳಿದರು ರೇಡು ನಾನು ಆ್ಯಕ್ಚುಲಿ ವರ್ಕ್ ಮಾಡಬೇಕಾಗಿರೋದು ಬಂದು ಆಡಳಿತ ವಿಭಾಗದಲ್ಲಿ ವರ್ಕ್ ಮಾಡಬೇಕು ಬಟ್ ನಮಗೆ ಅಲ್ಲಿ ಆಡಳಿತ ವಿಭಾಗದಲ್ಲಿ ಬಿಟ್ಕೋತಾ ಇಲ್ಲ ಸರ್ ಅವರು ನಮ್ಮ ಇದೆಲ್ಲ ಸಬ್ಸಿಡಿಯರಿ ರೂಲ್ಸ್ ಹೆಂಗಿದೆ ಅಂತ ಂದ್ರೆ ಸಂವಿಧಾನ ಸಂವಿಧಾನ ಬದ್ಧವಾಗಿರಲ್ಲ ಸರ್ ಅವೆಲ್ಲ ಈ ಕೆಲವೊಂದು ಫೈಲ್ಗಳು ಕಳಿಸ್ತಾರೆ ಸರ್ ಅವು ನಮ್ಮ ನಿಯಮಗಳನ್ನ ನಿಯಮಗಳಡಿಯಲ್ಲಿ ಇರೋಲ್ಲ ಸರ್ ಫೈಲ್ಗಳು ಫೈಲಲ್ಲಿ ಎಮ್ ಡಿ ಅವ್ರು ಅನುಮತಿ ಪಡೆದಿರೋದಿಲ್ಲ ಆಮೇಲೆ ಪ್ರೊಸೀಡಿಂಗ್ ಸರಿ ಇದ್ದರೆ ಆದೇಶಗಳು ಸರಿ ಇರೋದಿಲ್ಲ ಆದೇಶಗಳಲ್ಲಿ ನಿಗದಿತ ದಿನಾಂಕಗಳು ಇರೋದಿಲ್ಲ ಆದೇಶದಲ್ಲಿ ಭಾಳಷ್ಟು ತಪ್ಪುಗಳೇ ಇದನ್ನು ಕಳಿಸ್ತಾರೆ ಸರ್ ಸರ್ ಅವರು ಐ ಎಮ್ ಬಿಲಾಂಗ್ಸ್ ಟು ಶೆಡ್ಯೂಲ್ಡ್ ಕ್ಯಾಶ್ಟು ಅವರು ಎಷ್ಟು ಇದ್ದಾರೆ ಬಟ್ ಅದು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅವ್ರನ್ನೇ ಕೇಳಬೇಕು ಸರ್ ಸರ್ ನಾನು ಈ ವಿತ್ತ ವಿಭಾಗಕ್ಕೆ ವರ್ಗಾವಣೆ ಕೊಟ್ಟು ಈ ಹತ್ತತ್ರ ಮೂರು ತಿಂಗಳಾಯ್ತಾ ಬಂತು ಸತತವಾಗಿ ಒಂದೂವರೆ ತಿಂಗಳಿಂದ ನನಗೆ ಕುಳಿತುಕೊಳ್ಳೋಕ್ಕೆ ಚೇರು ಮತ್ತು ಟೇಬಲ್ಲು ಇರಲಿಲ್ಲ ನಲವತ್ತೈದು ದಿನ ಆದಮೇಲೆ ಮ್ಯಾನ ವ್ಯವಸ್ಥಾಪಕರು ವಿತರವರಾದ ವೆಂಕಟೇಶ್ ಅವರು ನನಗೆ ಈ ಪಕ್ಕದ ಚೇಂಬರ್ನ ನೀವಲ್ಲಿ ಯೂಸ್ ಮಾಡಿಕೊಂಡು ತಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಬೋದು ಅಂತೇಳ್ಬಿಟ್ಟು ಆ ಚೇಂಬರ್ನ ಮಾಡಿಕೊಟ್ಟಿದ್ರು ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಸಮಯ ಒಂದು ಹತ್ತು ಗಂಟೆಗೆ ಪ್ರಭಾರಿ ವ್ಯವಸ್ಥಾಪಕರು ಆಡಳಿತರವರಾದ ಮಂಜುನಾಥ್ ನಾಯ್ಕ ಏನ್ರವ್ರು ಬಂದು ನೀವು ಯಾಕೆ ಅವ್ನಿಗೆ ಚೇಂಬರ್ ಕೊಟ್ಟಿದ್ದೀರಾ ಚೇಂಬರ್ ಅವ್ನು ಕೊಡಕೂಡ್ದು ಯಾವುದಾದ್ರು ಒಂದು ಮೂಲೆಯಲ್ಲಿ ಕೂರಿಸಿ ಅವನ ಹತ್ರ ಕೆಲಸ ಮಾಡಿಸ್ಬೇಕು ಆಮೇಲೆ ಅವನ ಹುದ್ದೆ ಏನು ಇದೆ ಅವನ ಹುದ್ದೆಗಿಂತ ಕೆಳ ಹಂತದ ಕೆಲಸಗಳನ್ನ ನಿರ್ವಹಿಸೋಕ್ಕೆ ಅವನಿಗೆ ಡೈರೆಕ್ಷನ್ಸ್ ಕೊಡಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ನಾನು ಅವ್ರ ಜೊತೆ ಇದ್ದೆ ಮ್ಯಾನೇಜರ್ ಫೈನಾನ್ಸು ಕರೆದು ನನಗೆ ಹೇಳಿದ್ರು ಈ ಥರ ಎಲ್ಲ ಹೇಳ್ತಾ ಇದ್ದಾರೆ ಮಂಜುನಾಥ್ ನಾಯ್ಕು ನೀವು ಎಮ್ ಡಿ ಅವರು ವ್ಯವಸ್ಥಾಪಕ ನಿರ್ದೇಶಕರ ಹತ್ರ ಹೋಗಿ ತಾವು ಮಾತಾಡಿ ಅಂತ ಹೇಳಿದ್ರು ನಾನು ಅವರು ಹೇಳಿದ ಮೇಲೆ ಸಮ ಊಟದ ಅದು ಕ ಕಚೇರಿ ಅವಧಿಯಲ್ಲದೆ ಊ ಅಂತ ಊಟಕ್ಕೆ ಅಂತ ಮೀಸಲಾಗಿದ್ದ ಒಂದು ಗಂಟೆಯಲ್ಲಿ ಅಂದರೆ ಸಮಯ ಒಂದು ಗಂಟೆಯಿಂದ ಎರಡು ಗಂಟೆ ಅವಧಿಯಲ್ಲಿ ನಾನು ವ್ಯವಸ್ಥಾಪಕರ ಕೊಠಡಿ பொளை ಸಮ ಸುಮಾರು ಒಂದು ಐವತ್ತರಿಂದ ಐವತ್ತೈದು ನಿಮಿಷಗಳ ಕಾಲ ಕಾಯಿದೆ ಅವರು ಸ ಸಾಹೇಬರು ಇದ್ರ ಹತ್ರ ಚೇಂಬರ್ ಹತ್ರ ಸಿ ಸಿ ಟಿ ವಿ ಕ್ಯಾಮ್ರಾ ಇದ್ರೂ ಸುಧಾ ನಾನು ಗಮನಿಸಿದ್ರು ಸುಧಾ ಅವರು ಒಳಗಡೆ ಕರೀಲಿಲ್ಲ ನನ್ನ ಆಯಿತು ಕಾಯ್ದು ಬಿಡೋಣ ಹೆಂಗೂ ಮ್ಯಾನೇಜರ್ ಹತ್ರ ಪ ನಾನು ವ್ಯವಸ್ಥಾಪಕರು ವಿತ್ತರವರ ಹತ್ರ ಪರ್ಮಿಷನ್ ತೊಗೊಂಡಿದ್ದೀನಲ್ಲ ಕಾಯ್ದುಬಿಟ್ಟು ಈಗ ಇವರು ವ್ಯವಸ್ಥಾಪಕ ನಿರ್ದೇಶಕರ ಗಮನಕ್ಕೆ ಹೋಗಿಲ್ಲದೆ ಇರ್ಬೋದು ಆದ್ದರಿಂದ ಈ ಥರ ಈ ರೀತಿ ಆಗ್ತಾ ಇರ್ಬೋದು ಅಂತೇಳ್ಬಿಟ್ಟು ಅವ್ರಿಗೆ ಹೇಳೇ ಹೋಗೋಣ ಹೇಳ್ಬಿಟ್ಟು ವೆಯ್ಟ್ ಮಾಡಿದೆ ಅವರು ಸೊ ಒಂದು ಐವತ್ತೈದು ಸುಮಾರು ಒಂದು ಐವತ್ತೈದಕ್ಕೆ ಹೊರಗಡೆ ಕಡೆ ಬಂದರು ನಾನು ಎಲ್ಲ ಹೇಳಿದೆ ಅವ್ರಿಗೆ ಸರ್ ಈ ಥರ ಮಂಜುನಾಥ್ ನಾಯಕ್ ಅವರು ಡೈರೆಕ್ಷನ್ ಕೊಟ್ಟು ಚೇಂಬರ್ ಎಲ್ಲ ತೆಗೆಸ್ತಾ ಇದ್ದಾರೆ ಸರ್ ನಾನು ಕುತ್ಕೊಳ್ಳೋಕ್ಕೆ ಸ್ಥಳಾವಕಾಶ ಇಲ್ಲ ಚೇರು ಎಲ್ಲ ತೆಗೆದ್ಬಿಟ್ಟಿದ್ದಾರೆ ಸರ್ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಲ್ಲೆಲ್ಲ ವೈರೆಲ್ಲ ತಿನ್ನಾಗಿತ್ತು ಸರ್ ಆಮೇಲೆ ಗೆದ್ದ್ಲಿತ್ತು ಈ ಕೆಲಸ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಅದು ಎಲ್ಲ ಡಂಪ್ ಯಾರ್ಡ್ ಥರ ಆಗಿತ್ತು ಈ ಇನ್ನೂರೈವತ್ತರಿಂದ ಮುನ್ನೂರು ಫೈಲ್ಗಳಿದ್ದು ಅದನ್ನೆಲ್ಲ ಮ್ಯಾನೇಜರ್ ತೆಗ್ಸಿಟ್ಟು ನಂಗೆ ಚೇಂಬರ್ ಮಾಡಿಕೊಟ್ಟಿದ್ರೆ ಆ ಚೇಂಬರ್ನ ಇವರು ತೆಗ್ಸ್ಬೇಕು ಅಂತ ಡೈರೆಕ್ಷನ್ ಕೊಟ್ಟಿದ್ದಾರೆ ಸರ್ ತಮ್ಮ ಗಮನಕ್ಕೆ ಬಂದಿದೆಯಾ ಅಂತ ಕೇಳಿದೆ ನಾನು ವ್ಯವಸ್ಥಾಪಕ ನಿರ್ದೇಶಕರ ಹತ್ರ ವ್ಯವಸ್ಥಾಪಕ ನಿರ್ದೇಶಕರು ನನಗೆ ಹೇಳಿದ್ದಾರೆ ನಿಂದೇನೇ ಅಹವಾಲು ಇದ್ದರು ನಿಮ್ಮ ಮ್ಯಾನೇಜರ್ ಹತ್ರ ಮಾತಾಡ್ಕೊ ನನ್ನ ಹತ್ರ ಬರ್ಕೂಡ್ದು ನೀನು ಅಂತ ಹೇಳಿ ನನಗೆ ಹೇಳಿದ್ರು ನಾನು ಅದ ಅದಾದ ನಂತರ ನಾನು ಇಲ್ಲಿ ಬಂದೆ ಇಲ್ಲಿ ಚೇರು ಟೇಬಲ್ ಏನೂ ಇರಲಿಲ್ಲ ಸರ್ ವ್ಯವಸ್ಥಿತವಾಗಿ ನಾನು ಸಾಟರ್ಡೇಯಿಂದ ಇಂದ ಇಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ ಸರ್ ನಾನು ಕಿಬ್ಬನಹಳ್ಳಿ ಶೀತಲ ಕೇಂದ್ರದಲ್ಲಿದ್ದೆ ನಾನು ಬೇಸಿಕಲ್ ಬಂದು ಅಡ್ಮಿನ್ ಸುಪುಡೆಂಟು ಸರ್ ನನ್ನ ಗ್ರೇಡು ನಾನು ಆ್ಯಕ್ಚುಲಿ ವರ್ಕ್ ಮಾಡಬೇಕಾಗಿರೋದು ಬಂದು ಆಡಳಿತ ವಿಭಾಗದಲ್ಲಿ ವರ್ಕ್ ಮಾಡಬೇಕು ಮಂಜುನಾಥ್ ಅವರು ಎಫ್ ಆ್ಯಂಡ್ ಎಫ್ ಆದರೂ ಸುಧಾ ಆಡಳಿತ ವಿಭಾಗದ ಪ್ರಭಾರಿ ವ್ಯವಸ್ಥಾಪಕರು ಆಡಳಿತರವರಾಗಿದ್ದಾರೆ ಬಟ್ ನಮಗೆ ಅಲ್ಲಿ ಆಡಳಿತ ವಿಭಾಗದಲ್ಲಿ ಬಿಟ್ಕೋತಾ ಇಲ್ಲ ಸರ್ ಅವರು ಬಿಟ್ಕೊಂಡ್ರೆ ಇನ್ನೆಲ್ಲಿ ಅವ್ರದೆಲ್ಲ ಹೊರಗಡೆ ಬರುತ್ತೋ ಅಂತೇಳಿ ನಮ್ಮನ್ನ ಬಿಟ್ಕೋತಾ ಇಲ್ಲ ಸರ್ ಮೇಲಧಿಕಾರಿಗಳು ಅಂತಂದರೆ ಸರ್ ನಮ್ಮ ಸುಪೀರಿಯರ್ ಆಫೀಸರ್ ಬಂದು ಎಮ್ ಡಿ ಸಾಹೇಬ್ರೇ ನಾವು ಅವ್ರನ್ನ ಓವರ್ಲುಕಿಂಗ್ ತಮಗೆ ಬೈಟ್ ಕೊಡ್ತಾ ಇರೋದ್ರೂ ಅವ್ರ ಡೈರೆಕ್ಷನ್ ಬಂದ ಮೇಲೆ ನಾನು ಬೈಟ್ ಕೊಡ್ತಾ ಇರೋದು ತಾವೇ ಕೇಳಿಸ್ಕೊಂಡಿದ್ದಾರ ಫೋನಲ್ಲಿ ಅವರು ಮೀಡಿಯಾದವರು ಬಂದಿದ್ದಾರೆ ನಿಮ್ಮದೇನಿದೆ ಅದನ್ನು ನೀವು ಹೇಳಿ ಅಂತ ಮೇಲೆ ನಾನು ನಿಮ್ಗೆ ಹೇಳ್ತಾ ಇರೋದು ಯಾಕಂದರೆ ನಾವು ಎಮ್ ಡಿನ ಓವರ್ಲುಕ್ ಮಾಡಿ ನಾವೇನು ಮಾಡೋಕ್ಕೆ ಬರಲ್ಲ ಸರ್ ನಮ್ಮ ಇದೆಲ್ಲ ಸಬ್ಸಿಡಿಯರಿ ರೂಲ್ಸ್ ಹೆಂಗಿದೆ ಅಂತಂದರೆ ಸಂವಿಧಾನ ಸಂವಿಧಾನ ಬದ್ಧವಾಗಿರಲ್ಲ ಸರ್ ಅವೆಲ್ಲ ಅಸಂವಿಧಾನಕವಾಗಿ ಇರ್ತಕ್ಕಂಥ ರೂಲ್ಗಳನ್ನೆಲ್ಲ ಮಾಡ್ಕೊಂಡಿದ್ದಾರೆ ಈಗ ಆ ಸಂವಿಧ ಇದನ್ನು ನಾನು ವ್ಯವಸ್ಥಾಪಕ ನಿರ್ದೇಶಕರು ಈ ಹಿಂದೆ ಅದರಲ್ಲಿ ರೂಲಲ್ಲಿ ಏನಿದೆ ಸಬ್ಸಿಡಿ ರೂಲ್ಸಲ್ಲಿ ಏನಿದೆ ಡಿಸ್ಪ್ಲೈನ್ ಡಿಸಿಪ್ಲಿನ್ ರೂಲ್ಸಲ್ಲಿ ಏನಿದೆ ಅದನ್ನು ತಿಳ್ಕೋಬೇಕು ಅಂತೇಳಿ ನಾನು ಲೆಟ್ರು ಸುಧಾ ಕೊಟ್ಟಿದ್ದೀನಿ ಆದರೂ ಸುಧಾ ನನಗೆ ಇದುವರೆಗೂ ಆ ಲೆಟ್ರಿಗೆ ಅವರು ಇದನ್ನು ಸಬ್ಸಿಡಿ ರೂಲ್ಸ್ ಕೊಟ್ಟಿಲ್ಲ ಆದರೂ ಸುಧ ನನಗಿರೋ ಜ್ಞಾನದಲ್ಲಿ ನಾನು ಎಮ್ ಡಿ ಓ ನಿರ್ದೇಶನದ ಮೇಲೆ ತಮಗೆ ಇನ್ಫಾರ್ಮೇಷನ್ ಹೇಳ್ತಾ ಇದ್ದೀನಿ ಸರ್ ಸರ್ ಮಂಜುನಾಥ್ ನಾಯಕ್ ಅವರು ಸರ್ ಪ್ರಭಾರಿ ವ್ಯವಸ್ಥಾಪಕರು ಆಡಳಿತ ಹಾಂ ಸರ್ ಈಗ ಅವರು ಕೆಲವೊಂದು ಫೈಲ್ಗಳು ಕಳಿಸ್ತಾರೆ ಸರ್ ಅವು ನಮ್ಮ ನಿಯಮಗಳನ್ನ ನಿಯಮಗಳಡಿಯಲ್ಲಿ ಇರೋಲ್ಲ ಸರ್ ಫೈಲ್ಗಳು ಅವು ನಿಯಮ ಬಾಹಿರವಾಗಿರ್ತವೆ ಆಮೇಲೆ ಕೆಲವೊಂದು ಫೈಲ್ಗಳಿಗೆ ವ್ಯವಸ್ಥಾಪಕ ನಿರ್ದೇಶಕರ ಅನುಮತಿ ಇರೋದಿಲ್ಲ ಆಮೇಲೆ ಅವರಿಗೆ ಈಗ ಚಾರ್ಜಿಂದನೂ ಕೂಡ ತೆಗೆದುಬಿಟ್ಟಿದ್ದಾರೆ ಸರ್ ವ್ಯವಸ್ಥಾಪಕರು ಆಡಳಿತ ಅನ್ನೋ ಚಾರ್ಜಿಂದ ತೆಗೆದುಬಿಟ್ಟಿದ್ದಾರೆ ಅವರು ಇನ್ಚಾರ್ಜ್ ಕೊಟ್ಟಿದ್ರು ಇನ್ಚಾರ್ಜ್ ತೆಗೆದಿದ್ದಾರೆ ಆದರೂ ಕೂಡ ಅವರು ಎಲ್ಲ ಫೈಲ್ಗಳು ಕಳಿಸ್ತಾರೆ ಕೆಲವೊಂದು ಪ್ರೊಸೀಡಿಂಗ್ಸ್ಗಳಿಗೆ ಎಮ್ ಡಿ ಅವ್ರ ಅನುಮತಿ ಇರೋದಿಲ್ಲ ಫೈಲಲ್ಲಿ ಎಮ್ ಡಿ ಅವ್ರ ಅನುಮತಿ ಪಡೆದಿರೋದಿಲ್ಲ ಆಮೇಲೆ ಪ್ರೊಸೀಡಿಂಗ್ ಸರಿ ಇದ್ದರೆ ಆದೇಶಗಳು ಸರಿ ಇರೋದಿಲ್ಲ ಆದೇಶಗಳಲ್ಲಿ ನಿಗದಿತ ದಿನಾಂಕಗಳು ಇರೋದಿಲ್ಲ ಆದೇಶದಲ್ಲಿ ಭಾಳಷ್ಟು ತಪ್ಪುಗಳೇ ಇದನ್ನು ಕಳಿಸ್ತಾರೆ ಸರ್ ಅವರು ಫೈಲಲ್ಲಿ ಇಂಥ ಇಂಥ ಅದು ಮಾಡಬೇಕು ಅನ್ನೋದನ್ನು ಬರೆಯಲ್ಲ ಸರ್ ಅವರು ಕೆಲವೊಂದು ಫೈಲಲ್ಲಿ ಏನಂತ ಬರೀತಾರೆ ಸರ್ ಅವರು ಬರೆಯೋದೇ ಮೂರು ಪದಗಳು ಸರ್ ಅಷ್ಟೇ ಒಂದು ಅನುಮೋದಿಸಬಹುದಾಗಿದೆ ಒಂದು ಒಪ್ಪಬಹುದಾಗಿದೆ ಒಂದು ಪಾವತಿಸಬಹುದಾಗಿದೆ ಒಂದು ಸಹಿ ಮಾಡಬಹುದಾಗಿದೆ ಇದು ಬಿಟ್ಟರೆ ಇನ್ನೇನೂ ಬರಲ್ಲ ಸರ್ ಅವರು ಇನ್ನೇನು ಬರೆಯೋದು ಇಲ್ಲ ಸರ್ ಅವರು ಈ ಥರ ಇವರು ಮನಸ್ಥಿತಿ ಇರೋರ ಹತ್ರ ನಾವು ಏನು ಕೆಲಸ ಮಾಡಲಿಕ್ಕಾಗುತ್ತೆ ಸರ್ ಸರ್ ಅವರು ಐ ಎಮ್ ಬಿಲಾಂಗ್ಸ್ ಟು ಶೆಡ್ಯೂಲ್ಡ್ ಕ್ಯಾಶ್ಟು ಅವರು ಎಷ್ಟೇ ಇದ್ದಾರೆ ಬಟ್ ಅದು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಅವ್ರನ್ನೇ ಕೇಳಬೇಕು ಸರ್ ಅವರು ಈಗ ನನಗೆ ಚೇರು ಟೇಬಲ್ ಕೊಡೋ ಕೊಡಬೇಡ್ರಿ ನಾನು ಅವ್ನಿಗೆ ಯಾವುದಾದ್ರೂ ಮೂಲೆಯಲ್ಲಿ ಹಾಕಿ ಕೆಲಸ ಮಾಡಿಸಿ ಆಮೇಲೆ ಅವನಿಗೆ ಹುದ್ದೆಗಿಂತ ಕೆಳ ಹಂತದ ಕೆಲಸ ಕೊಡಿ ಅಂತ ಅಂತಾರೆ ಅಂದರೆ ಇನ್ಯಾವ ಮನಸ್ಥಿತಿ ಹೊಂದಿದ್ದಾರೆ ನೀಚ ಮನಸ್ಥಿತಿ ಹೊಂದಿದ್ದಾರೆ ಅಂತ ಅಂದ್ಬಿಟ್ಟು ತಾವೇ ಇದು ಮಾಡ್ಬೇಕು ಸರ್ ಕ್ಯಾಶ್ ಫೀಲಿಂಗಿಂದನೂ ಆ ಥರ ಮಾಡ್ತಾ ಇರ್ಬೋದು ಸರ್ ಸರ್ ನಾವು ಏನೇ ಕೇಳೋಕೋದ್ರೂ ಒಂದು ಸರ್ ನಾವು ಏನೇ ಈ ಒಕ್ಕೂಟದಲ್ಲಿ ಪಡ್ಕೊಂಡಿದ್ರು ಅದು ಕಾನೂನು ಮುಖಾಂತರ ಪಡ್ಕೊಂಡಿದ್ದೀವಿ ಈ ಹಿಂದೆನೂ ನಮಗೆ ನಮ್ಮ ಸಹಕಾರ ಸಚಿವರಾದಂಥ ಸನ್ಮಾನ್ಯ ಶ್ರೀ ಕೆ ಎನ್ ರಾಜಣ್ಣ ಸಾಹೇಬರು ನಮಗೆ ಪ್ರಮೋಷನ್ ಎಲ್ಲ ಕೊಡಿಸಿದ್ರು ಅವ್ರ ಮುಖಾಂತರ ನಾವು ಡೈರೆಕ್ಷನ್ಸ್ ಕೊಡಿಸಿ ಪ್ರಮೋಷನ್ ತೊಗೊಂಡಿದ್ದೀವಿ ಬಿಟ್ಟರೆ ಆಮೇಲೆ ಕೋರ್ಟ್ ಮುಖಾಂತರ ಪ್ರಮೋಷನ್ ತೊಗೊಂಡಿದ್ದೀವಿ ಲೀಗಲ್ಲಾಗಿ ಪ್ರಮೋಷನ್ ಕೊಡಬೇಕು ಇವ್ರಿಗೆ ಇವ್ರಿಗೆ ಬೇಕಾದ ಸವಲತ್ತುಗಳನ್ನ ಕೊಡಬೇಕು ಅಂತೇಳಿ ಯಾವುದೇ ಅದನ್ನು ಯಾವುದೇ ರೀತಿ ಕೊಟ್ಟಿಲ್ಲ ಸರ್ ಇವರು ಎಲ್ಲ ಹೋರಾಟ ಮಾಡಿ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಸಿಕ್ಸ್ ಶಿಕ್ಷಣ ಸಂಘಟನೆ ಹೋರಾಟ ಶಿಕ್ಷಣ ಪಡ್ಕೊಂಡಿದ್ದೀವಿ ಸಂಘಟನೆ ಮಾಡ್ತಾ ಇದ್ದೀವಿ ಹೋರಾಟ ಮಾಡೇ ಪಡಿತಾ ಇದ್ದೀವಿ ಹೊರತು ನಾವು ಇದಿಲ್ಲ ಸರ್ ನಾನು ಎಮ್ ಎಮ್ ಕಾಮು ಎಂ ಬಿ ಎ ಪಿ ಜಿ ಡಿಪ್ಲೊಮಾ ಎಚ್ ಆರ್ ಎಮ್ ಪಿ ಜಿ ಡಿ ಬಿ ಎ ಡಿ ಸಿ ಎಲ್ಲ ಮಾಡಿದ್ದೀನಿ ಸರ್ ನಾನು ಸರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂಗೆ ಶಿಕ್ಷಣವು ಹುಲಿಯ ಹಾಲಿನ ಹುಲಿ ಹಾಲಿದ್ದಂತೆ ಅದನ್ನು ಕುಡ್ದೋ ಗರ್ಜಿಸಲೇಬೇಕಲ್ವ ಸರ್ ಆ ರೀತಿಯಲ್ಲಿ ನಾವು ಗರ್ಜಿಸ್ತಾ ಇದ್ದೀವಿ ಸರ್ ಅಷ್ಟೇ ಸರ್ ಇದುವರೆಗೂ ಯಾರೂ ಬಂದಿಲ್ಲ ಸರ್ ನಾನು ಕೇಳಲಿಕ್ಕೆ ತಾವು ಬಂದಿರೋದು ನನ್ನ ಪುಣ್ಯ ಅಂತ ನಾನು ಭಾವಿಸ್ತೀನಿ ಸರ್ ಇದುವರೆಗೂ ನಮ್ಮ ಆಡಳಿತ ವರ್ಗದಿಂದ ಯಾರೂ ಬಂದಿಲ್ಲ ಸರ್ ಏನಾಯಿತು ಯಾಕೆ ಯಾಕೆ ಈ ಥರ ಕೂತ್ಕೊಂಡು ಕೆಲಸ ಮಾಡ್ತಾ ಇದೆಯಾ ಏನು ನಿನ್ನ ಕಷ್ಟ ಏನು ನಿನ್ನ ಸುಖ ಏನು ಅಂತ ಏನೂ ನನಗೆ ಕೇಳ್ತಾ ಇಲ್ಲ ಸರ್ ಯಾರೂ ಕೇಳ್ತಾ ಇಲ್ಲ ತ್ರೀ ಡೇಸಿಂದ ಕೆಲಸ ಮಾಡ್ತಾ ಇದ್ದೀನಿ ಸರ್ ಇದೇ ರೀತಿ ಕುಳಿತು ಬೆಳಗ್ಗೆ ಇದು ಈ ಇದನ್ನು ತೆಗೆದುಬಿಟ್ಟಿದ್ರು ಸರ್ ನಾನು ಮತ್ತೆ ಹುಡುಕಿ ತೊಗೊಬಂದು ಹಾಕ್ಕೊಂಡೆ ಈ ನೆಲದಲ್ಲಿ ಕುತ್ಕೋಬೇಕಾಗಿತ್ತು ಅದು ಬಚ್ಚಿಟ್ಟಿದ್ರು ಇಲ್ಲೇ ಇಲ್ಲೇ ಬಚ್ಚಿಟ್ಟಿದ್ರು ಅದನ್ನು ತೊಗೊಂಡು ಹಾಕೊಂಡು ಕುತ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ ಸರ್ ಸರ್ ಈಗ ಅದು ಬಂದು ಸರ್ ಆನ್ಲೈನಲ್ಲಿ ಕೆಲಸ ಮಾಡಬೇಕು ನಾವು ಈ ಪೇಮೆಂಟ್ ಹೋಚಾರು ಇದನ್ನ ಪರ್ಚೇಸ್ ಹೋಚಾರು ಇ ಆಗಿರ್ಬೋದು ಎಲ್ಲ ನಾವು ಟ್ಯಾಲಿಲಿ ಕೆಲಸ ಮಾಡ್ಬೇಕು ಸರ್ ಟ್ಯಾಲಿಲಿ ಕೆಲಸ ಮಾಡೋಣ ಅಂತ ಅಂದರೆ ಟ್ಯಾಲಿನೇ ಇಲ್ಲವಲ್ಲ ಸರ್ ಅಲ್ಲಿ ಸ ಟ್ಯಾಲಿ ಸ ಕಂಪ್ಯೂಟ್ರೇ ವರ್ಕ್ ಆಗ್ತಾಯಿಲ್ಲ ಕಂಪ್ಯೂ ಅವರು ಎಲ್ಲ ವ್ಯವಸ್ಥಿತವಾಗಿ ಮಾಡಿಸಿರೋದನ್ನೆಲ್ಲ ಹಾಳು ಮಾಡಿದ್ದಾರೆ ಈಗ ಹೇಗೆ ಕೂತ್ಕೊಂಡು ಕೆಲಸ ಮಾಡೋದು ಸರ್ ತಾವು ಅದನ್ನು ನೋಡಿ ಸರ್ ನೀವು ಆ ರೂಮ್ನ ಮುಂಚೆ ಇದ್ದಿದ್ದು ತಮಗೆ ತೋರಿಸ್ತೀನಿ ಸರ್ ಮುಂಚೆ ಇದ್ದಿದ್ದು ಆ್ಯಸ್ ಇಟ್ ಈಸ್ ಈ ಥರ ಇತ್ತು ಸರ್ ಈ ಚೇಂಬರಲ್ಲಿ ನಮ್ಮ ಸಹಾಯಕ ವ್ಯವಸ್ಥಾಪಕರಾದ ಪ್ರದೀಪ ಪ್ರದೀಪ್ ಅಂಬೇಡ್ಕರ್ ಸರ್ ಚೇಂಬರ್ ಇದ್ದ ಥರ ಸಾಹೇಬರು ನನಗೆ ವ್ಯವಸ್ಥಾಪಕರು ವಿತ್ತರವರು ಮಾಡಿಸ್ಕೊಟ್ಟಿದ್ರು ಯಾಕಂದರೆ ನನ್ನ ಮ್ಯಾನೇಜರು ಮತ್ತು ಸಹಾಯಕ ವ್ಯವಸ್ಥಾಪಕರಾದರೆ ನಾನೇ ಈ ಚ ಇದರಲ್ಲಿ ಸೀನಿಯರ್ ಆಫೀಸರ್ ಇದ್ದೀನಿ ಅದಕ್ಕೋಸ್ಕರ ನನಗೆ ಚೇಂಬರ್ ಅದ್ರ ಚೇಂಬರಲ್ಲಿ ಚೇರು ಮತ್ತು ಟೇಬಲ್ನೆಲ್ಲ ತೆರವುಗೊಳಿಸಿದ ಮೇಲೆ ನಾನು ಏನ್ ಮೇಲೆ ಇಟ್ಕೊಂಡು ಕೆಲಸ ಮಾಡಲಿ ತಾವು ಹೇಳಿ ಸರ್ ಕಂಪ್ಯೂಟರ್ನೆಲ್ಲ ಯಾವ ರೀತಿ ಕೆಲಸ ಸರ್ ನಮ್ಮ ಹೆಸರು ವಿನಯ್ ಆರ್ ಎಸ್ ಅಂತ ಅನ್ಬಿಟ್ಟು ನನ್ನ ಆಡಳಿತ ಅಧೀಕ್ಷಕರು ಸರ್ ಸೊ ಅಡ್ಮಿನ್ ಸೂಪರ್ಡೆಂಟ್ ಸರ್ ಸರ್ ಅದೇ ಅವರು ಈಗ ಸರ್ ನಮಗೆ ಯಾವ ರೀತಿ ಆಗಿದೆ ಅಂತಂದ್ರೆ ಆ ಮಂಜುನಾಥ್ ನಾಯ್ಕನವರು ವ್ಯವ ಪ್ರಭಾರಿ ವ್ಯವಸ್ಥಾಪಕರು ಆಡಳಿತರವರ ಕಪಿ ಮುಷ್ಟಿಯಿಂದ ತಪ್ಪಿಸಿದ್ರೆ ಸಾಕು ಸರ್ ಬೇಕಾದ್ರೆ ನೆಲದಲ್ಲೆಲ್ಲ ಇದು ಹೊಂಗೆ ಮಾರದ ಕೆಳಗಡೆ ಕುತ್ಕೊಂಡು ಬೇಕಾದ್ರು ಕೆಲಸ ಮಾಡ್ತೀವಿ ಸರ್ ಬಟ್ಟು ಇಷ್ಟೊಂದು ಟಾರ್ಚರ್ ತೊಗೊಂಡು ಇದನ್ನು ತೊಗೊಂಡು ಮಾಡ ಸರ್ ನನಗೆ ಆ್ಯಕ್ಚುಲಿ ನಾನು ಈ ಈಗ ನನ್ನ ವೆಹಿಕಲಲ್ಲಿ ನಾನು ಬಿ ಪಿ ಮಿಷಿನ್ನು ಇಟ್ಕೊಂಡಿದ್ದೀನಿ ಯಾಕಂದರೆ ಯಾವಾಗ ಏನು ಟೆನ್ಷನ್ ಕೊಡ್ತಾರೋ ಯಾವಾಗ ಏನಾಗುತ್ತೋ ನಮಗೆ ಏನು ಪ್ರಾಬ್ಲಮ್ ಮಾಡ್ತಾರೋ ಅನ್ನೋ ದೃಷ್ಟಿಯಿಂದ ನಮಗೆ ಇದೆಲ್ಲ ಬ್ಲಡ್ ಪ್ರೆಷರೆಲ್ಲ ಜಾಸ್ತಿ ಆಗಿದೆ ಸರ್ ಇವ್ರು ಕೊಡ್ತಾ ಇರ್ತಕ್ಕಂಥ ಹಿಂಸೆಯಿಂದ ನಮಗೆ ಸರ್ ಅಧ್ಯಕ್ಷ ಸಾಹೇಬರು ಭೇಟಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡಿದೆ ಸಾಹೇಬರು ಪಾಪ ತುಂಬ ಒಳ್ಳೆಯವರಿದ್ದಾರೆ ಅವ್ರ ಬಗ್ಗೆ ನಾವು ಇದಿಲ್ಲ ಅವ್ರಿಗೆ ಮಿಸ್ಗೈಡ್ ಮಾಡ್ತಾರೆ ಸರ್ ಅಂದರೆ ತಪ್ಪಾಗಿ ಮಾಹಿತಿ ನೀಡೋದು ಎಲ್ಲ ತಪ್ಪಾಗಿ ಮಾಹಿತಿ ನೀಡೇನೆ ಪಾಪ ಅವರ ಮಿಸ್ಗೈಡ್ ಮಾಡೇನೆ ಈ ಥರ ಮಾಡೋದು ಸರ್ ಇದರಲ್ಲಿ ಮಂಜುನಾಥ್ ಅವರು ಎತ್ತಿದ ಕೈ ಇದ್ದಾರೆ ಸರ್ ಎಲ್ಲರಿಗೂ ಈ ಬಿಡಿ ಆಡಳಿತ ಮಂಡಳಿಗೇ ಬೋರ್ಡ್ಗೆ ತಪ್ಪಾಗಿ ಮಾಹಿತಿ ನೀಡ್ತಾರೆ ಸರ್ ಇವರು ಸರ್ ಅವರು ಆಡಳಿತ ವಿಭಾಗದಿಂದ ವರ್ಗಾವಣೆ ಮಾಡಬೇಕು ಅವ್ರನ್ನ ನಾನು ಈ ಪರಿಸ್ಥಿತಿಗೆ ತಂದಿರೋದ್ರಿಂದ ನಾನು ಆಡ ಅವ್ರನ್ನ ಆಡಳಿತ ವಿಭಾಗದಿಂದ ವರ್ಗಾವಣೆ ಮಾಡಬೇಕು ನನಗೆ ನನ್ನ ಎಲ್ಲಿ ಡೆಸಿಗ್ನೇಷನ್ ಇದೆ ಅಲ್ಲಿಗೆ ನಾನು ಟ್ರಾನ್ಸ್ಫರ್ ಮಾಡಿಕೊಡ್ಬೇಕು ಸರ್ ನಾನು ಅಡ್ಮಿನ್ ಸ್ಟೂಡೆಂಟು ಆಡ ಆಡಳಿತ ವಿಭಾಗದಲ್ಲಿ ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕು ಸರ್